ಧನವಿಲ್ಲದವನು ಖಂಡಿತ ಹೀನನಲ್ಲ, ಅವನು ನಿಜವಾಗಿಯೂ ಧನಿಕನೇ. ಯಾರಿಗೆ ವಿದ್ಯಾಧನವಿಲ್ಲವೋ ಅವನು ಎಲ್ಲ ವಸ್ತುಗಳಿಗಿಂತಲೂ ಹೀನ. ಬಡತನವೆಂಬುದು ಹಣದಿಂದ ಬಂದುದಲ್ಲ. ಹಣವಿಲ್ಲದ ಮಾತ್ರಕ್ಕೆ ಒಬ್ಬ ಮನುಷ್ಯನನ್ನು ಕೀಳಾಗಿ ಕಾಣಬಾರದು. ಅವನಲ್ಲಿ ವಿದ್ಯೆ ಇದ್ದರೆ ಅವನು ನಿಜವಾಗಿಯೂ ಧನಿಕನು. ಯಾರಲ್ಲಿ ವಿದ್ಯೆ ಇಲ್ಲವೋ ಅವನು ಬಡವನು. ಇಲ್ಲಿ ವಿದ್ಯೆಯ ಮಹತ್ವ ನಿರೂಪಿತವಾಗಿದೆ. ನಡೆಯುವಾಗ ನೆಲವನ್ನು ನೋಡುತ್ತಾ ಸರಿಯಾದ ಸ್ಥಳದಲ್ಲಿ ಪಾದವನ್ನು ಇರಿಸಬೇಕು. ನೀರನ್ನು ಒಳ್ಳೆಯ ಬಟ್ಟೆಯಿಂದ ಶೋಧಿಸಿ ನಂತರ ಕುಡಿಯಬೇಕು. ಮಾತನಾಡುವಾಗ ಅದು ಶಾಸ್ತ್ರಸಮ್ಮತವಾಗಿರಬೇಕು. ಮನಸ್ಸಿಗೆ ಪವಿತ್ರವೆನಿಸಿದ್ದನ್ನು ಮಾಡಬೇಕು. ನಡೆಯುವಾಗ ಎಲ್ಲಿಯೋ ನೋಡುತ್ತಾ ಹೋದರೆ ಅಪಾಯ ಹೆಚ್ಚು. ನೆಲವನ್ನು ನೋಡುತ್ತಾ ಕಲ್ಲು ಮುಳ್ಳು ಕಸಗಳನ್ನು ಗಮನಿಸಿ ಸರಿಯಾದ ಸ್ಥಳದಲ್ಲಿ ಹೆಜ್ಜೆ ಇಡಬೇಕು. ಕುಡಿಯುವ ನೀರು ಶುದ್ಧವಾಗಿರಬೇಕು, ಅದನ್ನು ಶೋಧಿಸಿ ಕುಡಿಯಬೇಕು. ಆಡುವ ಮಾತು ಸತ್ಯಾದಿ ಶಾಸ್ತ್ರಸಮ್ಮತ ಗುಣಗಳಿಂದ ಕೂಡಿರಬೇಕು. ನಮ್ಮ ಮನಸ್ಸು ಸರಿಯೆಂದು ಒಪ್ಪಿದ ಕೆಲಸವನ್ನು ಮಾಡಬೇಕೇ ಹೊರತು ಬೇರೆಯವರನ್ನು ಮೆಚ್ಚಿಸಲು ಮಾಡಬಾರದು. ಸುಖವನ್ನು ಬಯಸುವವನು ವಿದ್ಯೆಯನ್ನು ತ್ಯಜಿಸಬೇಕು ಅಥವಾ ವಿದ್ಯೆಯನ್ನು ಬಯಸುವವನು ಸುಖವನ್ನು ಬಿಡಬೇಕು. ಸುಖವನ್ನು ಆಸೆ ಪಡುವವನಿಗೆ ವಿದ್ಯೆಯಾಗಲಿ, ವಿದ್ಯೆಯ ಅಪೇಕ್ಷೆ ಇರುವವನಿಗೆ ಸುಖಭೋಗಗಳಾಗಲಿ ಸಾಧ್ಯವಿಲ್ಲ. ಸುಖ ಮತ್ತು ವಿದ್ಯೆ ಇವೆರಡು ಪರಸ್ಪರ ವಿರುದ್ಧವಾದವುಗಳು. ವಿದ್ಯೆಯು ಒಂದು ರೀತಿಯ ಸಾಧನೆ. ಕಷ್ಟಪಟ್ಟು ನಿದ್ರೆ ಸುಖಗಳನ್ನು ತ್ಯಜಿಸಿ ತಪಸ್ಸಿನಿಂದ ಸಾಧನೆ ಮಾಡಿದವನಿಗೆ ಅದು ಒಲಿಯುತ್ತದೆ. ಸುಖಾಭಿಲಾಷೆ ಇದ್ದು ಅವುಗಳ ಜೊತೆ ವಿದ್ಯೆಯನ್ನು ಕಲಿಯುತ್ತೇನೆಂದರೆ ಅದು ಸಾಧ್ಯವಾಗುವುದಿಲ್ಲ. ಕವಿಗಳು ಏನನ್ನು ತಾನೇ ನೋಡಲಾರರು, ಪತ್ನಿಯರು ಏನನ್ನು ತಾನೇ ಮಾಡಲಾರರು, ಮದ್ಯಪಾನ ಮಾಡಿರುವವರು ಏನನ್ನು ತಾನೇ ಹರಟದಿರುತ್ತಾರೆ, ಕಾಗೆಯು ಏನನ್ನು ತಾನೇ ತಿನ್ನುವುದಿಲ್ಲ. ರವಿ ಕಾಣದನ್ನು ಕವಿ ಕಂಡ ಎಂಬ ಗಾದೆ ಮಾತಿದೆ. ಕವಿಯು ಸೂಕ್ಷ್ಮಾತಿ ಸೂಕ್ಷ್ಮವಾದ ಇತರರು ಕಾಣದ ಅರ್ಥಗಳನ್ನು ಕಾಣಬಲ್ಲನು. ಮನೆಯಲ್ಲಿ ಗೃಹಿಣಿಯು ಸಮಸ್ತ ಕಾರ್ಯಗಳನ್ನು ನಿರ್ವಹಿಸಿ ಎಲ್ಲರ ಯೋಗಕ್ಷೇಮವನ್ನು ಗಮನಿಸುತ್ತಾಳೆ. ಮದ್ಯಪಾನ ಮಾಡಿ ಅಮಲಿನಲ್ಲಿರುವ ವ್ಯಕ್ತಿಯು ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡು ಬಾಯಿಗೆ ಬಂದಂತೆ ಹರಟುತ್ತಾನೆ. ಕಾಗೆಯು ಹಾಗೆಯೇ ಕಂಡದ್ದನ್ನೆಲ್ಲ ತಿಂದು ಬಿಡುತ್ತದೆ. ಮೊದಲ ಭಾಗದಲ್ಲಿ ಕವಿ ಮತ್ತು ಸ್ತ್ರೀಯರ ಬಗ್ಗೆ ಒಳ್ಳೆಯ ಅಭಿಪ್ರಾಯದಿಂದ ಅವರು ಎಲ್ಲವನ್ನೂ ಸಾಧಿಸಬಲ್ಲರೆಂದು ಹೇಳಿದರೆ, ಉತ್ತರಾರ್ಧದಲ್ಲಿ ಅದೇ ರೀತಿಯ ವಾಕ್ಯವನ್ನು ಋಣಾತ್ಮಕವಾದ ಅರ್ಥದಲ್ಲಿ ಬಳಸಿದೆ. ಅದೃಷ್ಟವೆಂಬುದು ವಿಚಿತ್ರವಾದುದು. ದೀನನನ್ನು ರಾಜನಾಗಿ ಮಾಡಬಲ್ಲದು, ಹಾಗೆಯೇ ರಾಜನನ್ನು ಕ್ಷಣ ಮಾತ್ರದಲ್ಲಿ ಬಡವನನ್ನಾಗಿಸುವುದು. ಧನವಂತನನ್ನು ಧನಹೀನನನ್ನಾಗಿ ಮಾಡಿದರೆ ಧನಹೀನನನ್ನು ಧನವಂತನಾಗಿ ಮಾಡುತ್ತದೆ. ನಿನ್ನೆ ಪಾಲಕ, ಇಂದು ಸೇವಕ, ಒಂದು ಕ್ಷಣದಲ್ಲಿ ಎಲ್ಲ ತಕಮಕ ಎಂದು ಹರಿಶ್ಚಂದ್ರನ ವಿಷಯದಲ್ಲಿ ಹೇಳಿದಂತೆ ಅದೃಷ್ಟದ ಆಟವು ವಿಚಿತ್ರವಾಗಿರುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.